ರ್ಯಾಪರು, ಮ್ಯೂಸಿಷಿಯನು ಎಲ್ಲ ಜೊತೆಗೆ kannada ಕೋಗಿಲೆದೆಲ್ಲ ಇದಾಗಿದ್ದಾರೆ judge. But we never expected ಇಷ್ಟು ಒಂದು ಹೀರೋ ಆಗಿ ಅಷ್ಟು ಬೇಗ ಬರ್ತಾರೆ ಅಂತ. And one message to Chandan personally is that ಕಷ್ಟಗಳಾಯ್ತು, ಮಧ್ಯದಲ್ಲಿ ತೊಂದರೆಗಳಾಯ್ತು, had tough time last few months, everybody know that, but he has bounced back, many more to come. God bless him.
ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ. ಮಕ್ಕಳು ಮರಿಯಿಂದ ಹೊಸ ವಯಸ್ಸಾದವರಿಂದನೂ ಬಂದು ನೋಡ್ಬೋದು. ಎಲ್ಲರೂ kannadafilmಗೆ ಆ ಪ್ರಾಧಾನ್ಯತೆ ಕೊಡಿ. ಫಸ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಆಶಿಸ್ತೀವಿ. ಆ? ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ ಮಾತ್ರ. ಹಿಂಗೆ ಮುಂದೆ ಒಳ್ಳೊಳ್ಳೆ ಫಿಲಮ್ ಅವ್ರಿಗೆ ಸಿಗ್ಲಿ ಅಂತ ಆಶಿಸ್ತೀವಿ. ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. Thank you.
Cinema ತುಂಬಾ ಚೆನ್ನಾಗಿದೆ. chandanshetty ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. chandanshetty ಅವ್ರನ್ನ ರ್ಯಾಪರ್ ಆಗಿ ನೋಡಿದ್ರು, ಆಮೇಲೆ ಆಲ್ಬಮ್ ಸಾಂಗಲ್ಲಿ ನೋಡಿದ್ರು. ಇವತ್ತು ನಾಯಕ ನಟನಾಗಿ ನೋಡ್ತಾ ಇದ್ದಾರೆ. ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇ ಸಿನಿಮಾ ಆದ್ರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾನೆ. ಪ್ಲಸ್ ಕತೆ ತುಂಬಾ ಚೆನ್ನಾಗಿದೆ. ಎಲ್ಲಾ ಏಜಿನವರು ಬಂದು ಖಂಡಿತವಾಗಿ ಈ ಸಿನಿಮಾ ನೋಡೋಂಥ ಸಿನಿಮಾ. ಖಂಡಿತ ಬಂದು ನೋಡಿ, ಸಿನಿಮಾ ನೋಡಿ. Thank you.
ಚೆನ್ನಾಗಿದೆ ಮೇಡಮ್ ಫಿಲಮು. ಫಸ್ಟಿಂದ ಕೊನೆ ತನಕನೂ ನೋಡ್ಬೇಕು ಅನ್ಸುತ್ತೆ ಕೂತ್ಕೊಂಡು. ಹತ್ತು ವರ್ಷ ಮಕ್ಕಳಿಂದ ಅರವತ್ತೈದು ವರ್ಷದವರೆಗೂ ಬಂದು ಆರಾಮಾಗಿ ಫಿಲಮ್ ನೋಡ್ಬೋದು. ಹಾಡುಗಳು, ಆಮೇಲೆ chandanshetty ಅವ್ರ ಆ್ಯಕ್ಟಿಂಗು, ಹಾಡು ಅವ್ರದ್ದೇ, ಆ್ಯಕ್ಟಿಂಗ್ ಅವ್ರದ್ದೇ. ಅದ್ರಲ್ಲಿರೋ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಮಾಡಿದ್ರು. navarasan ಕೂಡ ಸಖತ್ತಾಗಿ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಫಿಲಮ್ ಎಲ್ಲೂ ಫೇಲ್ ಇಲ್ಲ, ಕೂತ್ಕೊಂಡು ನೋಡ್ಬೋದು. ಇವ ಇವತ್ತಿಗಿನ್ನೆ ಇವತ್ತಿಗೆ ಇನ್ನೆಂಥ ಪಿಕ್ಚರ್ ತೆಗಿತಾರೆ ಮೇಡಮ್, ಇವತ್ತಿಗೆ ಇನ್ನೆಂಥ ಫಿಲಮ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆಗ್ಲೇ ಹೇಳ್ದೆ ನಾನೆಲ್ಲ ಏನೇನಿತ್ತು ಎಲ್ಲ ಮನ್ಸೊಳಗೆ ಸೇಮ್ ಅದನ್ನ ಮತ್ತೆ ಹೇಳ್ತೀನಿ ಹೋಗ್ಬಿಟ್ಟು ಆಯ್ತಾ, ಮತ್ತೆ ಫಸ್ಟಿಂದ. ಅಣ್ಣ, ಇವಾಗ ತಾನೇ suthradaari ಅನ್ನೋ ಒಂದು ಸಿನಿಮಾ ನೋಡ್ಕೊಂಡ್ ಬಂದ್ವಿ ಅಣ್ಣ. ನಾನು ಆಗ್ಲೇ ಹೇಳಿದೆ, ಇವಾಗ್ಲೂ ಅಂತ ಇದೀನಿ. ಏನಂದ್ರೆ ನಮ್ಮ kannada ಇಂಡಸ್ಟ್ರಿಯಲ್ಲಿ ಥ್ರಿಲ್ಲರ್ಗಳು ಬರೋದು ತುಂಬಾ ಅಂದ್ರೆ ತುಂಬಾ ರೇರು, ತುಂಬಾ ಕಡಿಮೆ ಥ್ರಿಲ್ಲರ್ಗಳು ಬರೋದು. ಅಂದ್ರೆ ನಾವು ಥ್ರಿಲ್ಲರ್ ತರ ಇರಲ್ಲ, ಏನೋ ಒಂಥರ ಒಂದು ಫನ್ನಿಯಾಗಿ ಹೋಗೋ ತರ, ಇಲ್ಲಾಂದ್ರೆ ಒಂದು ಕಮರ್ಷಿಯಲ್ ಸಿನಿಮಾ ಹೋಗೋ ತರಾನೇ ಇರುತ್ತೆ. ಬಟ್ ಥ್ರಿಲ್ಲರ್, ಪಕ್ಕಾ ಥ್ರಿಲ್ಲರ್ ಬರೋದು ತುಂಬಾ ರೇರು. ಅಂತದ್ರಲ್ಲಿ ಇದು ಎಂತ ಥ್ರಿಲ್ಲರ್ ಅಂದ್ರೆ, ಇವಾಗ ನೋಡಿ, ಕೆಲವೊಂದು ಥ್ರಿಲ್ಲರ್ಗಳು ಹೆಂಗಿರುತ್ತೆ ಅಂದ್ರೆ, ವಿಲನ್ ಯಾರು ಅಂತ ಹುಡ್ಕೋದ್ರ ಮೇಲೆನೆ ಹೋಗ್ತಾ ಇರುತ್ತೆ, ಹೆಂಗೆ ಅವ್ನು ಹೆಂಗ್ ಸಿಗ್ತಾನೆ, ಏನ್ ಸಿಗ್ತಾನೆ ಅಂತ ಅಂದ್ಬಿಟ್ಟು. ಬಟ್ ಇನ್ ಕೆಲವೊಂದು ಈ ತರ ಬರೋದು ತುಂಬಾ ರೇರ್. ಏನಂದ್ರೆ ವಿಲನ್ ಯಾರು ಅಂತ ನಮ್ಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಬಟ್ ಏನಕ್ಕೆ ವಿಲನ್ ಸಿಕ್ಕಾದ್ಮೇಲೆ ಕತೆ ಕತೆ ಹೋಗ್ತಿರತ್ತೆ ಗೊತ್ತಾ? ಅದು ಬಂದ್ಬಿಟ್ಟು ತುಂಬಾ ರೇರು ಬರೋದು. ಅಂತ ಸಿನಿಮಾ ಇದು. ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಸಿನಿಮಾನ ಅಂದ್ರೆ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ತೀರಾ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ಕ್ಲೈಮ್ಯಾಕ್ಸ್ ಮುಗಿಯೋವರೆಗೂ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡುವಂತ ಸಿನಿಮಾ suthradaari. ನನ್ಗೆ ಕೆಲ ಹೇಳಕ್ ಅಣ್ಣ, ನನ್ನ ಅಷ್ಟೇ ಅಣ್ಣ, ಡೈರೆಕ್ಟ್ ಅಣ್ಣ, ಹೋಗ್ಬಿಡೋಣ ಹೋಗ್ಬಿಡಿ ಅಣ್ಣ. ಜೋಶ್ ಒಂದ್ ಸೌಂಡ್ ಇಲ್ಲ, ಜೋಶ್ ಇಲ್ಲ ಅಣ್ಣ. ಹಾ, ಇಲ್ಲ ಅಣ್ಣ, ಆರ್ ಸಿ ಬಿ ಕಪ್ ಗೆಲ್ಬೇಕಂದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು ಬಾಲರು. ಆರ್ ಸಿ ಬಿ ಕಪ್ ಗೆಲ್ಬೇಕಂದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು ಬಾಲರು. kannada ಇಂಡಸ್ಟ್ರಿಗೆ ತುಂಬಾ ದಿನ ಆದ್ಮೇಲೆ ಸೂಪರ್ ಆಗಿ ಬಂದಿದೆ ಒಂದು ಥ್ರಿಲ್ಲರ್. ತುಂಬಾ ದಿನ ಆದ್ಮೇಲೆ ಒಂದು ಸಕ್ಕತ್ತಾಗಿರೋ ಥ್ರಿಲ್ಲರ್ ತುಂಬಾ ದಿನ ಆದ್ಮೇಲೆ ಬಂದಿದೆ ಅಣ್ಣ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ ಅಣ್ಣ. ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ. ಯಾಕಂದ್ರೆ ಪ್ರತಿಯೊಬ್ಬರು ಸೀಟ್ ಎಡ್ಜಿ ಕೂರ್ಸೋಂತ ಸಿನಿಮಾ suthradaari. ಪ್ರತಿಯೊಬ್ಬರು ಸೀಟ್ ಎಡ್ಜಿ ಕೂರ್ಸುತ್ತೆ. ಪ್ರತಿಯೊಬ್ಬರು ಆ ಥ್ರಿಲ್ಲರ್ ಅಲ್ಲಿ ಡೈರೆಕ್ಟರ್ ಸರ್ ತೆಗ್ದಿದ್ದಾರೆ. ಪ್ರತಿಯೊಬ್ಬರು ಸಾರಿ ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಅನ್ಕೊಂಡು ಮಾಡ್ಬಿಟ್ಟಿದೆ ಸರ್. ಹಂಗ ನನ್ನ ಫ್ರೆಂಡ್ ಅನ್ಕೊಂಡ್ರೆ ಹಿಂಗೆ ಸರ್. ಏನ್ ಸರ್, ನಾವು ನೋಡ್ಬೇಕಾ ಬೇಡವಾ ಸರ್? ಸರ್, ನಮ್ಗೆ ಒಂದು ಪಲ್ಸ್ ಇರುತ್ತೆ, ಆಡಿಯನ್ಸ್ ಪಲ್ಸ್ ಇರುತ್ತೆ, ಆಡಿಯನ್ಸ್ ಪಲ್ಸ್ ಇರುತ್ತೆ. ಗೂಸ್ ಬಂಪ್ಸ್ ತಪ್ಪಿಸಬಾರ್ದು. ಆಡಿಯನ್ಸ್ ಪಲ್ಸು ಗೂಸ್ ಬಂಪ್ಸ್ ಅಂದ್ರೆ ಈ ತರ ಫುಲ್ ಫೈರ್ ಆಗ್ಬಿಡ್ತೀವಿ ನಾವು ಅಣ್ಣ. ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ, ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ. ಈ ಸಿನಿಮಾ ಥ್ರಿಲ್ಲರ್ ಒಳಗೆ ಎಲ್ಲಾರನ್ನು ಮುಳುಗಿಸ್ಬಿಟ್ಟಿದ್ದಾರೆ ನಮ್ಮ ಅಣ್ಣ chandanshetty. ಪ್ರತಿಯೊಬ್ಬರನ್ನು ಮುಳುಗಿಸ್ಬಿಟ್ಟಿದ್ದಾರೆ ಚಂದನ್ ಅಣ್ಣ. ಅವ್ರದ್ದು ಬರೀ ನೀವೆಲ್ಲ ನೋಡ್ತೀರಾ ಮ್ಯೂಸಿಕ್, ಓಕೆ, ನಮ್ಗೆಲ್ಲ ಇಷ್ಟ ಅಣ್ಣ. ಸುಳ್ಳು ನೋಡಿ ಎಲ್ಲರಿಗೂ ಇಷ್ಟ ಅಣ್ಣ. ಕಾಟನ್ ಕ್ಯಾಂಡಿ ಇಷ್ಟ, ಮೂಲೆ ಅವ್ರ ಸಾಂಗ್ಗಳೆಲ್ಲ ಇಷ್ಟ. ಬಟ್ ಆಕ್ಟಿಂಗ್ ಅಲ್ಲೂ ಎಲ್ಲರಿಗೂ ಇಷ್ಟ ಆಗ್ಬಿಟ್ರಣ್ಣ ಇವರು. ಬಂದ್ಬಿಟ್ಟು suthradaari ಸಿನಿಮಾ ಅಣ್ಣ. Thanks ಅಲ್ಲ ಅಣ್ಣ, ನನಗೂ ಮಾಡಲ್ವಾ ಅಣ್ಣ? ಇವ್ರದ್ದು ಆಕ್ಟಿಂಗ್ ಆಕ್ಟಿಂಗ್ ನೀವೆಲ್ಲ ನೋಡಿರ್ತೀರ. ಅಯ್ಯೋ ಮೈಕ್ ಆಕ್ಟಿಂಗ್ ನೀವೆಲ್ಲ ನೋಡಿರ್ತೀರಾ. ಬಟ್ ಇವ್ರದ್ದು ಮ್ಯೂಸಿಕ್ ಏನ್ ಗೊತ್ತಾ? ಇವ್ರ ಮ್ಯೂಸಿಕ್ ನಾವೆಲ್ಲ ಫ್ಯಾನ್ಗಳು, ಹೌದು ನಿಜಾನೇ. ಬಟ್ ಅದೇ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಣ್ಣ. ಝೀರೋ ಔಟ್ ಆದಾಗ ಎಲ್ಲಾರು ಅಂತಾರೆ ಡಕ್ಕು, ಝೀರೋ ಔಟ್ ಆದಾಗ ಎಲ್ಲಾರು ಅಂತಾರೆ ಡಕ್ಕು. suthradaari ಸಿನಿಮಾಗೆ ಮೇಜರ್ ಹೈಲೈಟ್ ಇವ್ರು ಹೊಡೆದಿರೋ ಮ್ಯೂಸಿಕ್. ಇವ್ರು ಹೊಡೆದಿರೋ music double double highlight. ಆ ಮ್ಯೂಸಿಕ್ ಆ ಮ್ಯೂಸಿಕ್ ಫುಲ್ ಗೂಸ್ ಬಂಪ್ಸ್ ಬಂದು ಹಂಗೆ ಎಲ್ಲಾರು. ಸರ್ ಅದೆಲ್ಲ ಯಾಕೆ ಸರ್? ಇನ್ನ ಆಕ್ಟಿಂಗ್ ಎಷ್ಟ್ ಜನದ ಬಗ್ಗೆ ಹೇಳಿದ್ರು ಆಕ್ಟಿಂಗ್ ಬಗ್ಗೆ ಕಡಿಮೆನೆ, ಡೈರೆಕ್ಷನ್ ಬಗ್ಗೆ ಹೇಳಿದ್ರು ಕಡಿಮೆನೆ. ಹಂಗೂನು ಚಂದನ ಆದ್ಮೇಲೆ ಇನ್ನೊಂದು ಮೇಜರ್ ಒಂದು ಕ್ಯಾರೆಕ್ಟರ್ ಇರುತ್ತೆ, ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರಾ ಡರ್ರು. ಯಾಕಂದ್ರೆ ಎಲ್ಲಾರು ಭಯ ಪಡಿಸೋದ್ರ ಆಕ್ಟಿಂಗ್ ಮಾಡಿದ್ದಾರೆ ನಮ್ navarasan ಸರ್ರು. ಅಷ್ಟೇ, ಎಲ್ಲಾರು ಆ ಕ್ಲೈಮ್ಯಾಕ್ಸ್ ಅಲ್ಲಿ ನಿಮ್ಗೆ ಆ ಟ್ವಿಸ್ಟ್ ಅದು ಅಯ್ಯೋ ಹೇಳ್ಬಾರ್ದು, ಬಟ್ ಹಂಗೂ ಹೇಳ್ತಾ ಇದೀನಿ ಸರ್. ನೀವು ತೆಗ್ದಿರೋ ಸಿನಿಮಾ ಆ ತರದ್ದು. ಪ್ರತಿಯೊಬ್ರು ಆ ಸಿನಿಮಾ ನೋಡಿ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ, suthradaari ಸಿನಿಮಾದಲ್ಲಿರೋ ಆಕ್ಟಿಂಗ್ ಥ್ರಿಲ್ಲರ್ ಎಲ್ಲ ಗನ್ನು. ಯಾಕಂದ್ರೆ ಈ ಸಿನಿಮಾಗೆ ನಮ್ ಕಿರಣ್ ಅವ್ರು ಮಾಡಿರೋದು ಡೈರೆಕ್ಷನ್ ಇಷ್ಟೇ. ನಮ್ ಕಿರಣ್ ಅವ್ರ ಡೈರೆಕ್ಷನ್ ಎಲ್ಲ ಸೂಪರ್ ಸರ್. ಎಲ್ಲ ಬಂದ್ಬಿಟ್ಟು ಸರ್ ಲಾಸ್ಟಿಗೆ ಅಣ್ಣ, ಲಾಸ್ಟಿಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ಲಾಸ್ಟ್ ಮಾತು ಅಣ್ಣ. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು, ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು. ಸಿನಿಮಾ ನೋಡ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಬರುತ್ತೆ ಗೂಸ್ ಬಂಪ್ಸ್.
ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಎಂಜಾಯ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ ಸಿನಿಮಾ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, kannada ಇಂಡಸ್ಟ್ರಿನ ಬೆಳೆಸಿ. kannada ಇಂಡಸ್ಟ್ರಿ ಒಳ್ಳೆ ಥ್ರಿಲ್ಲರ್ ಬಂದಿದೆ, ತುಂಬಾ ರೇರ್ ಥ್ರಿಲ್ಲರ್ ಬರೋದು ಅಂತ ಥ್ರಿಲ್ಲರ್ ಬಂದಿದೆ. ಥ್ರಿಲ್ಲರ್ ಸಿನಿಮಾಗಳಿಗೆ ಬೆಳೆಸಿ. ಜೈ ಕನ್ನಡ, ಜೈ ಹಿಂದ್. Thank you ಅಣ್ಣ, ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. Thank you ಅಣ್ಣ.
ಬೆಳಗ್ಗೆ.